ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ಕೂದಲಿಗೆಲ್ಲ ನಿನ್ನೆ ತಲೆ ಸ್ನಾನ ಮಾಡಿದ್ದೀನಿ, ಆದರೂ ಕೂಡ ಈರುಳ್ಳಿ ರಸ ಜಾಸ್ತಿ ಮಾಡಿದೆ ಅಂದ್ಬಿಟ್ಟು ಇವತ್ತು ಅದು ವೇಸ್ಟ್ ಆಗಿಬಿಡುತ್ತಲ್ಲ ಅಂಥೇಳಿ ಮತ್ತೆ ಆ ರಸ ಎಲ್ಲ ಇತ್ತಲ್ಲ, ಅಂದರೆ ಈರುಳ್ಳಿ ಜ್ಯೂಸು ಅದನ್ನೆಲ್ಲ ತೆಗೆದು ಇಡೀ ರೂಟಿಗೆಲ್ಲ ಹಚ್ಕೊಂಡಿದ್ದೀನಿ. ಒಂದೊಂದ್ಸರಿ ನಾವೆಲ್ಲ ಹಾಗೆ ವೇಸ್ಟ್ ಆಗುತ್ತೆ ಅಂತೇಳಿ ಈ ರೀತಿ ಮಾಡ್ಕೊಳ್ಳೋದು. ಅದೇನು ಎಷ್ಟು ಇನ್ನೂ ಒಂದು ದಿನ ಆಗುತ್ತೆ ಅಷ್ಟು ಜ್ಯೂಸ್ ಮಾಡಿಟ್ಟಿದ್ದೀನಿ, ಈರುಳ್ಳಿ ಜ್ಯೂಸ್. ಅಯ್ಯೋ, ಈ ಥರ ಮಾಡ್ಕೊಳ್ಳೋದು ನಾವೆಲ್ಲ. ಅದು ಸಣ್ಣ ಸಣ್ಣ ಈರುಳ್ಳಿ ಆಗಿರೋದ್ರಿಂದ ಅಷ್ಟು ಗೊತ್ತೇ ಆಗಿಲ್ಲ. ನಾವು ದಪ್ಪ ಈರುಳ್ಳಿ ಆಗಿದ್ರೆ ಅರ್ಧ ಹಾಕ್ಬಿಟ್ಟು ಜ್ಯೂಸ್ ಮಾಡಿಬಿಡ್ತಿದ್ದೆ. ಸಣ್ಣ ಸಣ್ಣದಲ್ವ, ಒಂದು ಮೂರು ನಾಲ್ಕು ಹಾಕ್ಬಿಟ್ರೆ ಅದು ಜಾಸ್ತಿ ಆಗ್ಬಿಡ್ತು ಆ ಥರ. ಓಕೆ, ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಹೀಗೆ ವಿಡಿಯೋ ನೋಡಬೇಕಾದ್ರೆ ಜ್ಯೋತಿಷಿಗಳು ಅದು ಇದು ಏನಾದರೂ ಟಿಪ್ಸ್ ಹೇಳ್ತಾ ಇರ್ತಾರೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ, ಎಲ್ಲರಿಗೂ. ಅದೇ ಥರ ನಾನು ಒಂದು ವೀಡಿಯೋ ನೋಡ್ತಾ ಇದ್ದೆ. ಅದರಲ್ಲಿ ಉಗುರನ್ನ ಯಾವ ದಿನ ಕಟ್ ಮಾಡಬೇಕು ಅಂತೇಳಿ, ಉಗುರನ್ನ ಮಂಗಳವಾರ ದಿನ ಕಟ್ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ಯಾವ ಟೈಮಲ್ಲಿ ಅಂದರೆ ಸ್ನಾನದ ಟೈಮಲ್ಲಿ, ಅಂದರೆ ಸ್ನಾನಕ್ಕೆ ಅಂತೇಳಿ ಬಚ್ಚಲು ಮನೆಗೆ ಹೋಗ್ತೀವಲ್ಲ ಅಂಥ ಟೈಮಲ್ಲಿ ಉಗುರನ್ನ ಕಟ್ ಮಾಡಿದ್ರೆ ಒಳ್ಳೆಯದಂತೆ. ನೋಡಿ, ಯಾರೆಲ್ಲ ಉಗುರು ಕಟ್ ಮಾಡ್ತೀರಾ? ನಾನು ಹೆಚ್ಚಾಗಿ ಭಾನುವಾರ ಕಟ್ ಮಾಡೋದು, ಜಾಸ್ತಿ ಆ ಭಾನುವಾರನೇ ಕಟ್ ಮಾಡೋದು. ಅದು ಬಿಟ್ಟರೆ ಬೇರೆ ದಿನಗಳು ಅಷ್ಟು ನೆನಪು ಬರಲ್ಲ. ಭಾನುವಾರ ಅಂದರೆ ಮೋನ್ಮಮ್ಮ ಕೌಶಿ ಎಲ್ಲ ಕಟ್ ಮಾಡ್ಕೊಳ್ತಿರ್ತಾರಲ್ಲ, ಆವಾಗ ನನಗೂ ಕೂಡ ನೆನಪಾಗ್ತಿರುತ್ತೆ. ಭಾನುವಾರ ಕಟ್ ಮಾಡ್ತೀವಿ ನಾವೆಲ್ಲ. ಹೇಗೆ ಅಂದರೆ ಉಗುರನ್ನ ಸ್ನಾನದಿಂದ ಬಂದು ಉಗುರನ್ನ ಕಟ್ ಮಾಡೋದು ಅಭ್ಯಾಸ ಇರುತ್ತೆ ಎಲ್ಲರಿಗೂ ಅದೇ ಥರನೇ. ಯಾಕೆ ಅಂದರೆ ಸ್ನಾನದಿಂದ ಬಂದಾಗ ಉಗುರೆಲ್ಲ ತುಂಬ ಸಾಫ್ಟ್ ಇರುತ್ತೆ, ಆವಾಗ ನೈಲ್ಸ್ನ ಕಟ್ ಮಾಡಿದ್ರೆ ನೀಟಾಗಿ ಕಟ್ಟಾಗುತ್ತೆ ಅಂತೇಳಿ ಕಟ್ ಮಾಡ್ತೀವಿ. ಆದರೆ ನಾನು ಆ ವಿಡಿಯೋ ನೋಡಿದಾಗಿಂದ ಮಂಗಳವಾರ ಕಟ್ ಮಾಡಿದರೆ ಒಳ್ಳೆಯದು, ಅದು ಸ್ನಾನದ ಮನೇಲಿ ಸ್ನಾನದ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದ್ಮೇಲೆ ಅವತ್ತಿನಿಂದ ನಾನು, ಏಕೆಂದರೆ ಏನೋ ದುಡ್ಡು ಕೊಡೋ ಹಾಗಿಲ್ಲ, ಹೇಗಿದ್ರೂ ಉಗುರು ಕಟ್ ಮಾಡೇ ಮಾಡ್ತೀವಿ. ಭಾನುವಾರ ಕಟ್ ಮಾಡ್ತಿದ್ದೆ, ಅದ್ರ ಬದಲು ಮಂಗಳವಾರ ಕಟ್ ಮಾಡೋದು ಅಷ್ಟೇ. ಅದು ಸ್ನಾನದ ಮನೇಲಿ ಆ ಥರ ಕಟ್ ಮಾಡಿದ್ರೆ ಇನ್ನೊಂದು ಬೆನಿಫಿಟ್ ಏನು ಹೇಳಿದ್ರು, ಇನ್ನೊಂದು ಟಿಪ್ಸ್ ಏನು ಹೇಳಿದ್ರು ಅಂದರೆ, ಆ ಥರ ಕಟ್ ಮಾಡಿದ್ರೆ ಸಾಲ ಮಾಡಿರ್ತೀವಲ್ಲ ಈ ಥರ, ಅಂದರೆ ಸಣ್ಣ ಪುಟ್ಟ ಸಾಲಗಳಂತೂ ಇದ್ದೇ ಇರುತ್ತೆ ಬಿಡಿ. ಸಾಲಗಳು ನೀರಿನ ಥರನೇ, ನಾವು ಸ್ನಾನ ಮಾಡಿ ಉಗುರೆಲ್ಲ ನೀರಲ್ಲಿ ಹೀಗೆ ಕಟ್ ಮಾಡಿದಾಗ ಆ ನೀರು ಹೋಗುತ್ತೆ, ನೀರು ಅಂದರೆ ಹರ್ಕೊಂಡು ಹೋಗುತ್ತೆ ನೀರು ಜೊತೆ ಉಗುರು ಕೂಡ. ಅದೇ ರೀತಿ ನಮ್ಮ ಸಾಲಗಳು ಬೇಗ ತೀರುತ್ತಂತೆ. ನನಗೆ ಅದನ್ನು ಕೇಳಿದಾಗಿಂದ ಹೌದಾ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ, ಸಾಲ ಅಂತೂ ತೀರಿಲ್ಲ, ಸಾಲ ಹಾಗೇ ಮಂತ್ಲಿ ಮಂತ್ಲಿ ಕಟ್ಟಾಗ್ತಾಯಿದೆ. ಆದರೆ ನನ್ನ ಅನಿಸಿಕೆ ಏನಂದರೆ, ದುಡ್ಡು ಅಂದರೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಮಾಡುವಂಥದ್ದಾದರೆ ಮಾಡಲ್ಲ ನಾನು. ನಂದು ಆ ಥರ ಒಂಥರ ಕ್ಯಾರೆಕ್ಟ್ರು. ಇವಾಗ ಏನೋ ತಂದು ಪೂಜೆ ಮಾಡಬೇಕು, ಏನೋ ಒಂದು ತಂದು ಮಾಡಬೇಕು, ಆ ಥರದ್ದೆಲ್ಲ ದುಡ್ಡು ಖರ್ಚಾಗಬಾರ್ದು. ಅದಕ್ಕೇನೋ ದುಡ್ಡು ಕೊಡಬೇಕು, ಇದಕ್ಕೇನೋ ಆ ಥರದ್ದಾದರೆ ನಾನು ಮಾಡಲ್ಲ. ಇದಲ್ವಾ, ಹೇಗಿದ್ರು ಭಾನುವಾರ ಮಾಡ್ತೀವಿ, ಅದನ್ನೇ ಮಂಗಳವಾರ ಹೇಗಿರೋ ಸ್ನಾನ ಮಾಡ್ತೀವಿ, ಆವಾಗ ಮಂಗಳವಾರ ನೈಲ್ಸ್ನ ಕಟ್ ಮಾಡಿದ್ರಾಯ್ತು. ಆ ಥರ ಸಾಲ ತೀರೋದಾದರೆ ತೀರಲಿ ಅಂತ ನನ್ನ ಒಂದು ಅಭಿಪ್ರಾಯ. 1 ರೂಪಾಯಿ ಖರ್ಚಿಲ್ಲ, ಯಾಕೆ ಬಿಡಬೇಕು, ಮಾಡೋಣ ಅಂತೇಳಿ ಈ ರೀತಿ ನಾನು ಸುಮಾರು ಈಗ ಒಂದು 7-8 ಬಾರಿ ಇರ್ಬೋದು, ಒಂದು ತಿಂಗಳು 2 ತಿಂಗಳಾಗಿರಬೇಕು ಆ ವಿಡಿಯೋ ನೋಡಿ. ಅವತ್ತಿನಿಂದ ಮಂಗಳವಾರ ಬಂದಾಗೆಲ್ಲ ಈ ರೀತಿ ನೈಲ್ಸ್ನ ಸ್ನಾನದ ಮನೇಲಿ ಕಟ್ ಮಾಡ್ತೀನಿ. ಒಳ್ಳೇದಂತೆ ಮಂಗಳವಾರ ಕಟ್ ಮಾಡಿದರೆ, ಹಾಗೆ ಸ್ನಾನದ ಮನೇಲಿ ಕಟ್ ಮಾಡಿದರೆ ಬೇಗ ಸಾಲಗಳು ನೀರಿನ ಜೊತೆ ಉಗುರು ಹೇಗೆ ಕೊಚ್ಕೊಂಡು ಹೋಗುತ್ತೆ ನೀರಿನ ಜೊತೆ, ಅದೇ ರೀತಿ ಸಾಲಗಳು ತೀರುತ್ತೆ ಅಂತ ಹೇಳ್ತಿದ್ರ. ಮಾಡೋಣ ಬಿಡು ಅಂತೇಳಿ ಮಾಡ್ತಿರೋದು. ನನಗಿದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಸಾಲ ತೀರುತ್ತೋ ಏನೋ ಅದೆಲ್ಲ ಗೊತ್ತಿಲ್ಲ. ಒಳ್ಳೆಯದು ಅಂತ ಅಂದಮೇಲೆ ಮಾಡೋಣ ಅಂತೇಳಿ ಮಾಡ್ತಿರೋದಷ್ಟೆ. ನಿಮಗಿಷ್ಟ ಆದರೆ ಮಾಡಿ, ಇಲ್ಲ ಅಂದರೆ ಬೇಡ. 1 ರೂಪಾಯಿ ಖರ್ಚಿಲ್ಲ, ಏನಿಲ್ಲ. ನಾನು ಆ ಥರ ಅಂದ್ಕೊಂಡು ಮಾಡ್ತಿರೋದಷ್ಟೆ. ನಾನಿವಾಗ ನೈಲ್ಸ್ ಎಲ್ಲ ತೊಗೊಂಡೋಗ್ಬಿಟ್ಟು, ಸಾರಿ, ಒಂದೊಂದು ಸರಿ ಏನೇನು ಮಾತಾಡ್ತೀನಿ ಅಂತ ಒಂದೊಂದು ಸರಿ ನನಗೆ ಒಂದೊಂದು ಸರಿ ಕನ್ಫ್ಯೂಸ್ ಆಗ್ತಿರುತ್ತೆ. ನೈಲ್ಸ್ ತೊಗೊಂಡೋಗಿಲ್ಲ, ನೈಲ್ ಕಟ್ರು ತೊಗೊಂಡೋಗಿ ಬಚ್ಚಲ ಮನೇಲಿ ಇಟ್ಟು ಬಂದಿದ್ದೀನಿ. ಇವಾಗ ಬೆಳಗ್ಗೆಯಿಂದ ಯಾವುದೇ ವೀಡಿಯೋ ಮಾಡಿಲ್ಲ, ಇವಾಗಲೇ ವೀಡಿಯೋ ಮಾಡ್ತಾ ಇರೋದು. ಇವಾಗ ನೋಡಿ ಎಷ್ಟೆಷ್ಟು ಉದ್ದ ಬಂದಿದೆ ಉಗುರು, ಕಾಣಿಸ್ತಿದೆಯಾ ನಿಮಗೆ? ಈ ಉಗುರಿನ ಕತೆ ಗೊತ್ತಾ ನಿಮಗೆ? ಈ ಉಗುರು ಇದು ಬೋರ್ವೆಲ್ಲು ಹ್ಯಾಂಡ್ ಪಂಪ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ನಚ್ಕೊಂಡಿರೋದು ಇದು. ಅದಕ್ಕೆ ಇದು ಶೇಪ್ ನೋಡಿ ಯಾವ ಥರ ಇದೆ, ನಿಮಗೆ ದೂರದಿಂದ ಸರಿಯಾಗಿ ಕಾಣಿಸಲ್ಲ ನೋಡಿ. ಇದು ಶೇಪ್ ಈ ಥರ ಉಂಟು, ಡೊಂಕವಾಗಿದೆ, ಕಾಣಿಸ್ತಿದೆಯಾ? ಇದೆಲ್ಲ ನೋಡಿ, ಈ ಬೆರಳು ಇದು ನೋಡಿ, ಈ ಕಡೆ ಇಲ್ಲಿ ಚೆನ್ನಾಗಿದೆ ಇಷ್ಟು ತುದಿ, ಅದು ಈ ಸೈಡ್ ಕಾರ್ನರ್ ಸೈಡ್ ಈ ಕಡೆ ಇದೆಯಲ್ಲ ನೋಡಿ, ಅದು ಸ್ವಲ್ಪ ಡೊಂಕ ಥರ ಇದೆ. ಇದ್ರದ್ದು ತೋರಿಸ್ತೀನಿ ನೋಡಿ, ಈ ಥರ ಎಲ್ಲ. ಇದು ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿದೆ. ಇದು ಬೋರ್ವೆಲ್ ಒಳಗಡೆ ಹ್ಯಾಂಡ್ ಪಂಪ್ ಅಂತ ಏನು ಹೇಳ್ತೀವಿ, ಅದ್ರೊಳಗಡೆ ಬೆರಳಿಟ್ಬಿಟ್ಟಿದ್ದೀನಿ. ಬೆರಳಿಟ್ಬಿಟ್ಟು ನಾವೇನು ಮಾಡೋದು ಹಳ್ಳಿಗಳಲ್ಲಿ ಅಂದರೆ, ಒಂದು ಕೈಯಲ್ಲಿ ಹ್ಯಾಂಡ್ ಪಂಪ್ ಅಂದರೆ ಗೊತ್ತಲ್ಲ, ಬೋರ್ವೆಲ್ ಒತ್ತೋದು, ಒಂದು ಕೈಯಲ್ಲಿ ಬಿಂದಿಗೆ ಇಟ್ಕೊಳ್ಳೋದು ಎಷ್ಟು ಕಷ್ಟ ಇರುತ್ತೆ ಗೊತ್ತದು. ಇಟ್ಕೊಂಡು ಒತ್ತಬೇಕಾದ್ರೆ ನನ್ನ ಫ್ರೆಂಡ್ ಬಂದ್ಲು ಅಷ್ಟೊತ್ತಿಗೆ. ಅಂದರೆ ಅವರು ಬೇರೆ ಊರಿನವರು, ಬೇರೆಯವ್ರ ಮನೆಗೆ ಬಂದಿದ್ರು. ಅವಳು ನನ್ನ ಜೊತೆ ಬಂದ್ಲು. ಅವಳನ್ನ ಒತ್ತು ಅಂದ್ಬಿಟ್ಟು ಬೆರಳನ್ನ ಇಟ್ಬಿಟ್ಟಿದ್ದೀನಿ, ಅದು ನಜ್ಬಿಟ್ಟಿದೆ. ನಂಗೆ ಗೊತ್ತೇ ಇಲ್ಲ ಅದು ಬೆರಳು ನಚ್ಕೊಂಡಿದ್ದೀನಿ ಅಂತ. ಅಂದರೆ ಆ ನಜ್ಜಿದಾಗ ಪೇಯ್ನ್ ಗೊತ್ತೇ ಆಗಿಲ್ಲ. ಅದು ತೆಗೆದು ಬಿಂದಿಗೆ ಎತ್ಕೊಳ್ಳೋ ಟೈಮಲ್ಲಿ ರಕ್ತ ಬರ್ತಾಯಿದೆ. ಆವಾಗ ನೋಡಿದರೆ ಬೆರಳು ನಜ್ಜೋಗ್ಬಿಟ್ಟಿದೆ. ಅದಕ್ಕೆ ಅದು ಆ ರೀತಿ ಶೇಪ್ ಆಗೋಗಿರೋದು. ಓಕೆ, ಹಾಗೆ ಬೆಳಿಗ್ಗೆ ಏನಾಯಿತು ಅಂದರೆ ಚಿತ್ರಾನ್ನ ಮಾಡ್ತಾಯಿದ್ದೆ. ಹಾಗೆ ಒಂದು ಕಡೆ ಮೊಸೊಪ್ಪಿಗೆ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಚಿತ್ರಾನ್ನ ಎಲ್ಲ ಆಗಿತ್ತು, ಮೊಸೊಪ್ಪಿಗೆ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಎರಡೂ ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದೆ. ಅಂದರೆ ಚಿತ್ರಾನ್ನದ್ದು ಗೊಜ್ಜೇನಿತ್ತು ಅದನ್ನು ರೆಡಿ ಮಾಡಿಬಿಟ್ಟು ಇನ್ನೊಂದನ್ನು ಈರುಳ್ಳಿ ಟೊಮೆಟೊ ಎಲ್ಲ ಮೊಸೊಪ್ಪಿಗೆ ರೆಡಿ ಮಾಡಿಟ್ಟಿದ್ದೆ. ಎಲ್ಲ ಹಾಕಿಟ್ಟಿದ್ದೆ. ಇನ್ನು ಬೇಳೆ ಒಂದು ಹಾಕಬೇಕಿತ್ತು, ತೊಗೊಂಡೆ ಬೇಳೆ, ಅಂದರೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ತೊಗೊಂಡೆ. ಅದನ್ನು ಮೊಸೊಪ್ಪೊಂದು ಏನೆಲ್ಲ ಇಟ್ಟಿದ್ದೆ ಈರುಳ್ಳಿ ಟೊಮೆಟೊ ಅದರೊಳಗಡೆಗೆ ಹಾಕೋ ಬದಲು ತೊಗೊಬಂದು ಚಿತ್ರಾನ್ನದ ಗೊಜ್ಜೊಳಗಡೆಗೆ ಹಾಕ್ಬಿಟ್ಟೆ. ನನಗೆ ಫುಲ್ಲು ತಲೆ ಕೆಟ್ಟೋಗ್ಬಿಡ್ತು. ಇನ್ನು ಕೌಶಿಗೆ ಇನ್ನೂ ತಿಂಡಿ ಎಲ್ಲ ಇನ್ನೂ ಮಿಕ್ಸ್ ಮಾಡಿರಲಿಲ್ಲ ಆ ಟೈಮಲ್ಲಿ. ಆಮೇಲೆ ಅದನ್ನೆಲ್ಲ ನಿಧಾನಕ್ಕೆಲ್ಲ ತೆಗೆದು ಆಮೇಲೆ ಈರುಳ್ಳಿ ಟೊಮೆಟೊನೇ ಮೊಸೊಪ್ಪಿಗೆ ಏನು ರೆಡಿ ಮಾಡಿದ್ದೆ ಅದರೊಳಗಡೆ ಹಾಕಿದ್ದೀನಿ. ಏಕೆಂದರೆ ಪಕ್ಕ ಪಕ್ಕ ಇರೋದ್ರಿಂದ ಕನ್ಫ್ಯೂಸ್ ಆಗಿ ಎರಡು ಪಕ್ಕದಲ್ಲೇ ಇತ್ತಲ್ಲ, ಯಾವುದಕ್ಕೆ ಹಾಕಬೇಕು ಅಂತಲೇ ಗೊತ್ತಾಗಿಲ್ಲ. ತೆಗ್ದ ಪ್ಲೇಟಿಂದ ಇದ್ರೊಳಗಡೆ ಹಾಕ್ಬಿಟ್ಟೆ. ಆಮೇಲೆ ನಿಧಾನಕ್ಕೆಲ್ಲ ಎತ್ಕೊಂಡೆ, ಆದಷ್ಟು ಎತ್ಕೊಂಡಿದ್ದೀನಿ. ಚಿತ್ರಾನ್ನದ ಗೊಜ್ಜು ಸೇರಿಸಿ ಎತ್ಕೊಂಡಿದ್ದೀನಿ, ಇಲ್ಲಾಂದರೆ ಬೇಳೆ ಎಲ್ಲ ಚಿತ್ರಾನ್ನದಲ್ಲಿ ಸಿಗ್ತಾ ಇರುತ್ತೆ ಅದರಿಂದ. ಓಕೆ ಫ್ರೆಂಡ್ಸ್, ಹಾಗೆ ಇವತ್ತು ಏನು ವೀಡಿಯೋ ಮಾಡುವಂಥದ್ದು ಏನೂ ಇರಲಿಲ್ಲ. ಟಾಪಿಕ್ ಇವತ್ತು ಮಂಗಳವಾರ ಅಂತ ಬಂತಲ್ಲ, ಅದಕ್ಕೆ ಯಾರಾದರೂ ನಂತರದವರು ಇರ್ತಾರಲ್ವ, ಹಾಂ 1 ರೂಪಾಯಿ ಖರ್ಚಿಲ್ಲ ಅಂದರೆ ಯಾಕೆ ಮಾಡಬಾರ್ದು ಮಾಡೋಣ ಅಂತ ಇರ್ತಾರಲ್ಲ, ಅಂಥವ್ರಿಗೆ ಯೂಸ್ ಆಗ್ಬೋದು, ಗೊತ್ತಿಲ್ಲ. ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಓಕೆ, ಬೆಕ್ಕುಗಳು ಇಷ್ಟೋ ತನಕ ಇಲ್ಲೇ ಮಲ್ಕೊಂಡಿತ್ತು, ಎಲ್ಲ ಓಡಿಸಿದ್ದೀನಿ. ಇವತ್ತು ಸೋಫಾ ಕವರು ತೆಗೆದು ಒಗೆದು ಹಾಕಿದ್ದೀನಿ. ಸೋಫಾ ಕವರ್ ಏನಂದರೆ ಯಾವಾಗ ಮಿಷಿನ್ಗೆ ಬಟ್ಟೆ ಹಾಕ್ತೀನಿ ಆವಾಗ ತೆಗೆದು ಒಗೆಯೋಕೆ ಹಾಕೋದು, ಏಕೆಂದರೆ ಒಂದೇ ಜೊತೆ ಇರೋದ್ರಿಂದ ಆ ರೀತಿ ಮಾಡ್ತೀನಿ. ಇವತ್ತು ತೆಗ್ದು ಹಾಕಿದ್ದೀನಿ ನೋಡಿ. ನಾನು ತೆಗೆದುಬಿಟ್ಟು ಈ ರೀತಿಯಾಗಿ ಇದು ಒಂಥರ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂಥೇಳಿ ಒಗೆದ್ಬಿಟ್ಟು ಅವತ್ತೇ ತಂದು ಹಾಕ್ಬಿಟ್ಟಿರ್ತೀನಿ, ಇಲ್ಲಾಂದರೆ ನಾಳೆಗೆ ತಂದು ಹಾಕ್ತೀನಿ. ಅಷ್ಟು ಲುಕ್ ಅನ್ಸೋದಿಲ್ಲ ಸೋಫಾ ಕವರ್ ಇಲ್ಲ ಅಂದರೆ. ಆಮೇಲೆ ಇದೆಲ್ಲ ಅಷ್ಟೊಂದೇನು ಶೈನಿಂಗ್ ಇಲ್ಲ. ನಾವು ತಂದಾಗ ಈ ಕ್ಲಾತ್ನ ತುಂಬ ಒಂಥರ ಶೈನಿಂಗ್ ಶೈನಿಂಗ್ ಥರ ಇತ್ತು. ಇಲ್ಲಿ ನೋಡಿ ಸ್ವಲ್ಪ ಶೈನಿಂಗ್ ಥರ ಇದೆ. ಇಲ್ಲೆಲ್ಲ ಹೇಗಿದೆ ಅಂದರೆ ಇಲ್ಲಿ ಅಷ್ಟೊಂದು ಶೈನಿಂಗ್ ಇಲ್ಲ, ಎಲ್ಲ ಒಂಥರ ಅಷ್ಟು ಏನು ಹೇಳ್ತಾರೆ ಚೆನ್ನಾಗಿಲ್ಲ. ಅಂದರೆ ಬಟ್ಟೆ ಕ್ವಾಲಿಟಿನ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿಲ್ಲ. ಒಂದೊಂದು ಹೇಗಿರುತ್ತೆ ಅಂದರೆ ಶೈನಿಂಗ್ ಥರ ಹೊಳಿತಾ ಇರುತ್ತೆ ಅದು ಎಷ್ಟೇ ದಿನ ಆಗಿದ್ರು. ನಮ್ಮದು ಹಳೇದು ಒಂದು ಕಲರ್ ಇದೆ, ಬ್ರೌನ್ ಕಲರು. ಅದು ಇದರಲ್ಲಿದೆ, ಈ ಸೈಡಲ್ಲೆಲ್ಲ ಇದೆಯಲ್ಲ, ಕೈ ಇಟ್ಕೊಳ್ತೀವಲ್ಲ ಆ ಪ್ಲೇಸಲ್ಲಿದೆ. ಇನ್ನೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು. ಆದರೆ ಬಟ್ಟೆ ಸ್ವಲ್ಪ ಸೌದೋಗಿರೋ ಥರ ಆಗೋಗಿತ್ತು. ಸುಮಾರು ಒಂದು 10 ವರ್ಷ 12 ವರ್ಷ ಆಗಿತ್ತಲ್ಲ, ಅದರಿಂದ ಅದು ಆ ಥರ ಆಗಿತ್ತು. ತುಂಬ ಚೆನ್ನಾಗಿತ್ತು ಮಾತ್ರ. ಒಂದು ಸೈಡ್ ಅಷ್ಟೇ ಸೌದೋಗಿತ್ತು. ನಾನೇನು ಇಲ್ಲಿ ಕೂತ್ಕೊಂಡಿದ್ದೀನಿ, ಈ ಪ್ಲೇಸ್ ಜಾಸ್ತಿ ಯೂಸ್ ಆಗುವಂಥದ್ದು. ಆ ಕಡೆ ಎರಡು ಪ್ಲೇಸ್ ಇದೆಯಲ್ಲ, ಅದು ಯಾರು ಕೂರೋದೇ ಇಲ್ಲ. ಯಾಕೆಂದರೆ TV ನಾವು ದೂರದಿಂದ ನೋಡಬೇಕಲ್ವ, ಇಲ್ಲಿ ಕೂತ್ಕೊಂಡು ನೋಡ್ತೀವಿ. ಅಲ್ಲಿರೋದ್ರಿಂದ ಅಲ್ಲಿ ಯಾರು ಕೂರೋದಿಲ್ಲ. ಅದರಿಂದ ಅದು ಅಲ್ಲಿ ಯಾರು ಕೂರೋದೇ ಇಲ್ವಲ್ಲ, ಅದರಿಂದ ಅದು ಚೆನ್ನಾಗಿದೆ, ಏನೂ ಆಗಿಲ್ಲ. ಇದೇನಾಗಿದೆ, ನಾವು ಕುತ್ಕೊಂಡು ಕುತ್ಕೊಂಡು ಸ್ವಲ್ಪ ಬೇಗ ಹಾಳಾಗ್ಬಿಡುತ್ತೆ ಈ ಪ್ಲೇಸು, ಆ ಥರ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಬೆಕ್ಕುಗಳೆಲ್ಲ ಇಲ್ಲಿ ಮಲ್ಕೊಂಡಿತ್ತು, ಅದನ್ನೆಲ್ಲ ಹೊರಗಡೆ ಓಡಿಸಿದ್ದೀನಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಮೊನ್ನೆ ಒಂದಿನ ಹೀಗೆ ಮಲ್ಕೊಂಡಿತ್ತಾ, ಮಲ್ಕೊಂಡಿದ್ಯಲ್ಲ ಪಾಪ ಮಲ್ಕೊಳ್ಳಿ, ಸುಮ್ಮನೆ ಏಳ್ಸೋದೇನಕ್ಕೆ ಅಂದ್ಬಿಟ್ಟು ಅದು ಮಲ್ಕೊಂಡಿರೋ ರೀತಿ ಇರುತ್ತಲ್ಲ, ಅದು ನೋಡಿದಾಗ ಒಂಥರ ಖುಷಿಯಾಗುತ್ತೆ. ಮಲ್ಕೊಂಡಿದ್ಯಲ್ಲ ಅಂತೇಳಿ ಹಾಗೆ ಸ್ನಾನಕ್ಕೆ ಹೋದೆ. ನಾನೇನು ಮಾಡಿದೆ, ಡೋರ್ ಹಾಕ್ಬಿಟ್ಟು ವಿಂಡೋ ತೆಗೆದ್ಬಿಟ್ಟು ಹೋಗಿದ್ದೆ. ಅಕಸ್ಮಾತ್ ಅದು ಇದ್ದರೂ ಕೂಡ ಕಿಟಕಿಯಿಂದ ನೆಗೆದು ಹೋಗುತ್ತೆ ಅಂದರೆ ಅದು ಹೋಗಲೇ ಇಲ್ಲ. ನಾನು ಸ್ನಾನಕ್ಕೆ ತಾನೇ ಅದೇ ಜಸ್ಟ್ ಹೋಗಿದ್ದೀನಿ, ಸುಮ್ಮನೆ ಕಿರ್ಚುತ್ತಾ ಇದೆ. ಅದಕ್ಕೆ ಗೊತ್ತಾಗ್ತಿಲ್ಲ ಎಲ್ಲಿಂದ ಕಿಟಕಿಯಿಂದ ಹೋಗೋದು ಗೊತ್ತು, ಬರೋದೆಲ್ಲ ಗೊತ್ತು, ಆದರೆ ಯಾಕೆ ಹೋಗ್ತಿಲ್ಲ ಅಂತ ಗೊತ್ತಿಲ್ಲ, ಫುಲ್ಲು ಕಿರ್ಚ್ತಾ ಇದ್ದ. ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಆಮೇಲೆ ಹೋಯಿತು ಹಾಗೆ. ಅದಕ್ಕೋಸ್ಕರ ಇವಾಗ ಏನು ಮಾಡಿದೆ, ಹೊರಗಡೆ ತೊಗೊಂಡೋಗಿ ಬಿಟ್ಬಿಟ್ಟೆ, ಎಲ್ಲ ಅಲ್ಲೋಗಿ ಮಲ್ಕೊಳ್ಳುತ್ತೆ. ಮ್ಯಾಟ್ ಇದೆಯಲ್ಲ, ಮ್ಯಾಟ್ ಮೇಲೆ ಮಲ್ಕೊಂಡಿದ್ದೆ. ಓಕೆ, ನಾನಿವಾಗ ಸ್ನಾನ ಮುಗಿಸಿ ಬರ್ತೀನಿ. ಹಾಗೆ ನೈಲ್ಸ್ ಎಲ್ಲ ಕಟ್ ಮಾಡಿ ನೆಕ್ಸ್ಟ್ ಸಿಗೋಣ. ಟೈಮ್ ಬಂದು ಇವಾಗ 5 ಗಂಟೆ, ಕರೆಕ್ಟಾಗಿ 5 ಗಂಟೆ ಆಗಿದೆ. ಹಾಗೆ ಕೌಶಿಗೆ ಇವತ್ತಲ್ಲ ಫ್ರೈಡೇ NSS camp ಮಾಡ್ತಾರಂತೆ. ಅಂದರೆ ಒನ್ ಡೇ ಸೆಕೆಂಡ್ PU ಅವ್ರಿಗೆ 1 ವೀಕ್ ಮಾಡ್ತಾರೆ. ಇವ್ರಿಗೆ ಫಸ್ಟ್ PU ಅವ್ರಿಗೆ ಯಾವುದೋ ಸ್ಕೂಲಿಗೆ ಕರ್ಕೊಂಡೋಗ್ತಾರಂತೆ. ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಡ್ರಾಯಿಂಗ್ ಮಾಡೋದಂತೆ. ಅಂದರೆ ಈ ಸ್ಕೂಲ್ ಅಂದರೆ ಪ್ರೈವೇಟ್ ಸ್ಕೂಲಲ್ಲ, ಗೌರ್ಮೆಂಟ್ ಸ್ಕೂಲ್ಗಳು. ಅಲ್ಲಿ ಅಂದರೆ ನೀವು ನೋಡಿರ್ಬೋದು ಗೌರ್ಮೆಂಟ್ ಸ್ಕೂಲಲ್ಲಿ ಹೊರ್ಗಡೆ ಹುಲಿ ಚಿತ್ರಗಳು, ಅಂದರೆ ನಮ್ಮ ರಾಷ್ಟ್ರೀಯ ಪ್ರಾಣಿ, ನಮ್ಮ ರಾಷ್ಟ್ರೀಯ ಪಕ್ಷಿ, ಆಮೇಲೆ ನಮ್ಮ ರಾಷ್ಟ್ರದ ಹೂವು ಯಾವುದು ಅಂತ ಅದನ್ನೆಲ್ಲ ಬರೆದು ಮತ್ತು ಬಣ್ಣ ಎಲ್ಲ ಹೊಡೆದು ಬರ್ತಾ ನೋಡಿ, ಆ ಥರದ್ದು ಒಂದು ಕೆಲಸ ಅಂತ. ಅದು ಫ್ರೈಡೇ ಕರ್ಕೊಂಡು ಹೋಗ್ತಾರಂತೆ. ಫ್ರೈಡೇ ಅಂದರೆ 4ನೇ ತಾರೀಕು. ಅದಕ್ಕೆ ನಾನು 4ನೇ ತಾರೀಕು ಎಲ್ಲೋ ಹೋಗಬೇಕು. ಅದಕ್ಕೆ ಅವನಿಗೆ ಅಂದರೆ ಬೇರೆ ಸ್ಕೂಲು ಅಂದರೆ ಎಲ್ಲ ಅಕ್ಕಪಕ್ಕ ಯಾವುದೋ ಹಳ್ಳಿಗೆ ಕರ್ಕೊಂಡೋಗ್ಬಿಟ್ಟು, ಅಂದರೆ ಗೌರ್ಮೆಂಟ್ ಸ್ಕೂಲಿಗೆ ಅಲ್ಲಿ ಪೇಂಟ್ ಎಲ್ಲ ಮಾಡಿಸಿ ಎಷ್ಟೊತ್ತಿಗೆ ಬರ್ತಾನೇನೋ ಗೊತ್ತಿಲ್ಲ. ಅದಕ್ಕೆ ನಾನು ಒಂದು 4:30 5 o'clock ಒಳಗಡೆ ಬರೋದಾದರೆ ಹೋಗಿ, ಅಂದರೆ ಹೋಗಿ ಅಟೆಂಡ್ ಮಾಡು ಅಂತ ಹೇಳಿದ್ದೀನಿ. ಅದಕ್ಕಿಂತ ಲೇಟ್ ಆದರೆ ಸ್ವಲ್ಪ ನಾವು ಸಿಟಿಗೆ ಹೋಗಬೇಕು, ಅದಕ್ಕಿಂತ ಸ್ವಲ್ಪ ಲೇಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಅಲ್ಲಿಂದ ಅವ್ನು ಬಂದು ಮತ್ತು ಡ್ರೆಸ್ ಚೇಂಜ್ ಮಾಡಿ ನಾವು ಹೊರಡುವಾಗ ತುಂಬ ಲೇಟ್ ಆಗಿಬಿಡುತ್ತೆ. ಅದರಿಂದ ಕೇಳ್ಕೊ ಬಾ ಅಂತ ಹೇಳಿದ್ದೀನಿ. ಅಂದರೆ NSS ಟೀಚರೇ ಇರ್ತಾರಲ್ಲ, ಅವ್ರನ್ನ ಕೇಳು ಅಂತ ಹೇಳಿದ್ದೀನಿ. ಅವ್ರು ಕೇಳಿದ್ರೆ ಅವರು ಡೀಟೇಲಾಗಿ ಇಷ್ಟು ಗಂಟೆಗೆ ಬರ್ಬೋದು ಅಂತೆಲ್ಲ ಹೇಳ್ತಾರೆ. ಅದರಿಂದ ಅದಕ್ಕೆ ಸರಿ ಆಯಿತು ಅಂತ ಹೇಳಿದ್ದಾನೆ. ಇಲ್ಲೇನೋ ಒಂಥರ ಏನೋ ಒಂದು ಇಚ್ಚಿಂಗ್ ಥರ ಆಗ್ತಿದೆ, ಅದಕ್ಕೆ ಇಲ್ಲಿ ರೆಡ್ಡಕ್ಕಾಗ್ಬಿಟ್ಟಿದೆ. ಆಮೇಲೆ ಇನ್ನೊಂದೇನೆಂದರೆ ಬಿಸಿಲಿಗೆಲ್ಲ ಹೋದರೂ ಅಷ್ಟೇ ಇದೇ ಥರ ಫುಲ್ಲು ಮುಖ ಎಲ್ಲ ರೆಡ್ ರೆಡ್ಡಕ್ಕಾಗ್ಬಿಡುತ್ತೆ ಆ ಥರ. ಓಕೆ, ಬರಲಿ ನೋಡೋಣ, ಬಂದಮೇಲೆ ಕೇಳ್ತೀನಿ ಏನು ಹೇಳ್ತಾನೆ ಅಂತೇಳಿ. ಹಾಗೆ ಐಬ್ರೋ ಕೂಡ ಮಾಡಬೇಕು. 1 ಮಂತ್ ಆಯಿತು ಅನಿಸುತ್ತೆ, ಗೌರಿ ಹಬ್ಬದಲ್ಲಿ ಮಾಡಿದ್ದು ನಾನು ಐಬ್ರೋ. 1 ಮಂತ್ ಆಯಿತಾ? ಹ್ಞೂ, ಕರೆಕ್ಟು. ಶನಿವಾರ ಬಂದರೆ ಗೌರಿ ಹಬ್ಬ, ಅಂದರೆ 5ನೇ ತಾರೀಕು ಬಂದರೆ ಗೌರಿ ಹಬ್ಬ ಆಗಿ ಒಂದು ತಿಂಗಳು, ಅಂದರೆ ಶನಿವಾರಕ್ಕೆ ಒಂದು ತಿಂಗಳಾಗುತ್ತೆ. ನಾನು ಗುರುವಾರ ಐಬ್ರೋ ಮಾಡಿದ್ದು, ಅಂದರೆ ನಾಡಿದ್ದಿಗೆ ಒಂದು ತಿಂಗಳಾಗ್ತಾಯಿದೆ. ಒಂದು ತಿಂಗಳಿಗೆ ಇಷ್ಟು ಐಬ್ರೋ ಬಂದಿದೆ ನೋಡಿ. ಓಕೆ, ಅವ್ನು ಬರಲಿ, ವಿಚಾರಿಸ್ತೀನಿ. ಓಕೆ, ಹಾಗೆ ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡಿ, ನಮ್ಮ ಸುಂದ್ರಿ ಯಾಕೋ ಎದ್ರುಕೊಂಡು ಓಡ್ ಬಂದ್ಬಿಟ್ರಳೆ. ಯಾಕೋ ಗುಮ್ಮ? ಹಾಂ, ಏನು ಬಂತು? ಏನು ನೋಡಿದೆ ನೀನು? ಹಾಂ, ಏನು ನೋಡಿದೆ ನೀನು? ಭಯ ಪಡ್ತಿದೆಯಲ್ಲ ಏಕೆ? ಏನು ಸೌಂಡ್ ಆಗ್ತಿದೆ ನೋಡಿ, ಅದ್ರ ಕಣ್ಣು ನೋಡಿ ಎಷ್ಟು ಭಯ ಪಡ್ತಾ ಇದೆ. ಏನೋ ನೋಡಿದೆ, ಇಲ್ಲ ಅಂದರೆ ಆ ಥರ ಬರಲ್ಲ ಇದು. ಗುಮೋ ಡೋರ್ ಹತ್ರ ಓಡೋಗುತ್ತೆ, ನೋಡುತ್ತೆ, ವಾಪಸ್ ಬರುತ್ತೆ. ನಾನು ಹೋಗಿ ನೋಡಿದ್ರೆ ಏನು ಕಾಣಿಸ್ತಾ ಇಲ್ಲ ಅಲ್ಲಿ. ಗುಮೋ, ಏಯ್ ಕಗ್ಗಿ ಕಗ್ಗಿ, ಏಯ್ ಕಗ್ಗ, ಏನು ನೋಡಿದೆ? ಯಾವ ಬಂದಿಲ್ಲ, ಇದೊಂದೇ. ಎದ್ರಕೊಂಡು ಓಡ್ ಬಂದ್ಬಿಟ್ಟವಳೆ ಗುಡು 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 ಅಂತ. ರೋಡಲ್ಲಿ ನಾಯಿ ಹೋದ್ರೂ ಓಡ್ ಬಂದ್ಬಿಡ್ತಾಳೆ. ಗುಮ, ಏ ಚಂದ, ನೋಡ್ತೀನಿ ಇರು, ಕೆಳಗಡೆ ಹೋಯ್ತೀನಿ. ನೋಡಿ, ಎಲ್ಲರೂ ಇಲ್ಲೇ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ, ಅದು ಓಡ್ ಬಂದ್ಬಿಟ್ಟಿದೆ. ಗಮ, ಹೇ ಗುಮ, ಹೇ ಗುಮಿ, ನೀನೇ ಮಾಡ್ತಿದ್ದೀಯಲ್ಲಿ? ಬಾ. ಹುಲಿ ಹುಲಿ ಹುಲಿ, ಯಾರು ಬಂದಿದ್ದಾರೆ?
ಇನ್ನೊಂದು ಬೆಕ್ಕು ಹೇಳಿದ್ನಲ್ಲ, ಈ ಥರ ನಾಮದ ಬೆಕ್ಕು ಯಾವಾಗಲಾರು ಬರುತ್ತೆ, ಡೈಲಿ ಈವ್ನಿಂಗ್ ಟೈಮ್ ಬರುತ್ತೆ. ಬಂದರೆ ತೋರಿಸ್ತೀನಿ. ಏನು ಸಿಕ್ತು ನಿಮಗೆ? ವಾಟರ್ ಬಾಟಲ್, ಅದನ್ನು ತೊಗೊಂಡು ಆಟ ಆಡೋದು ಹೇಳು ಸುಂದ್ರಿ. ಇದು ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಒಣಗೋಗಿದೆ, ಎಲ್ಲ ಒಣಗಿದೆ. ಕರ್ಗಿ ಈಗ ಓಡ್ ಬಂದವಳೆ. ಕಗ ನೋಡು ಆಟ ಆಡ್ತಾ. ನೋಡಿ ಫುಲ್ಲು ಒಣಗೋಗಿದೆ, ಅದೆಲ್ಲ ಆಟ ಆಡ್ತಿದೆ. ಇಲ್ಲಿ ಅಲ್ಲೊಂದು ಕಡೆ ಸ್ವಲ್ಪ ಹಾಕಕ್ಕಾಗಿಲ್ಲ, ಅದರಿಂದ ಏನಾಗಿದೆ ಒಣಗಿಲ್ಲ. ಈ ಕಡೆ ಎಲ್ಲ ಚೆನ್ನಾಗಿ ಒಣಗಿದೆ. ನೋಡ್ಬಿಟ್ಟು ಫುಲ್ಲು ಎದ್ರುಕೊಂಡು ಓಡ್ ಬಂತು.
ಹ್ಞೂ
ಏನಾಯ್ತು ಇದು NSS ಕೇಳ್ದಾ?
5 ಗಂಟೆ ಒಳಗಡೆ ಬಂದಿರ್ತೀವಿ.
ಹೌದಾ, ಕನ್ಫರ್ಮಾ?
ನಿಯಮ ಕೊಟ್ಬಿಟ್ಟೆ, ನಿಯಮ ಕೊಟ್ಟಾಯ್ತು.
ಹಾಂ, ಎಲ್ಲಿ ಕರ್ಕೊಂಡೋಗ್ತಾರೆ ಅಂತ ಗೊತ್ತಿಲ್ವಾ?
ಹ್ಞೂ ಸ್ಕೂಲ್ ಕರ್ಕೊಂಡೋಗ್ಬಿಟ್ಟು ಡ್ರಾಯಿಂಗ್ ಮಾಡಕ್ಕೆ ಬಿಡ್ತಾರೆ, ಮಜಾ ಮಾಡಿ ಅಂತ ಹೇಳುವ ನಮ್ಗೆ ಹಂಗೆ ಅಂತ
ಹ್ಞೂ, ಸ್ವಲ್ಪ ಬೇಗ ಹೋಗ್ಬೇಕು ಸರ್ ಅಂತ ಹೇಳ್ಬೇಕಿತ್ತು.
ಹೇಳ್ದೆ.
ಅದಕ್ಕೆ ಬಾ, ಯಾಕೆ ಎದ್ರುಕೊಂಡಿದ್ದಿಲ್ಲ? ಅವಾಗಿಂದ ಹಿಂಗೆ ಆಡ್ತಿದೆ ಕಣೋ. ಮನೆ ಒಳಗಡೆ ಓಡ್ ಬಂತು, ಮತ್ತೆ ಎದ್ರುಕೊಂಡು ಓಡ್ ಬಂತು ಹೊರಗಡೆ. ಚಿಪ್ಸ್ ತಿನ್ನುತ್ತಾ? ಹಾಂ, ಅವಾಗಿಂದ ಬರುತ್ತೆ ನೋಡುತ್ತೆ ಎದ್ರುಕೊಳ್ಳುತ್ತೆ, ಬರುತ್ತೆ ನೋಡುತ್ತೆ ಎದ್ರುಕೊಳ್ಳುತ್ತೆ.
ನೋಡಿ ನೋಡಿಲ್ಲ.
ಸರಿ, ಆದಷ್ಟು ಬೇಗ ಬಾ, ಸರಿನಾ?
ಹ್ಞೂ
ಆಮೇಲೆ ಅಪ್ಪ ಗೊತ್ತಲ್ಲ.
ಹ್ಞೂ
ಅದಕ್ಕೆ ನಾನು ಇಷ್ಟೋ ತನಕ ವೆಯ್ಟ್ ಮಾಡ್ತಾ ಇದ್ದೆ, ಏನು ಹೇಳ್ತಾರೆ ಏನು ಅಂತ.
ಜೋರ್ ಮಾಡ್ತಾರೆ, ಸಖತ್ ದೊಡ್ಡದಾಗಿ ಕಟ್ಟವ್ರೆ.
ಇದು ಪೇಸ್ಟ್ ಎಲ್ಲ ಹೇಳಿದ್ನಲ್ಲ ಅದು
ಹಾಂ, ಮರ್ತೋದೆ. ಸಂದೀಪ್ ಹಂಗೆ ತೆಗ್ದಿಲ್ಲ.
ನಾಳೆ ನೀನು ಹೋಗ್ತಾ ಬರಬೇಕು. ಮ್ಯಾಮ್ ಜೊತೆ ಮಾತಾಡು, ಇಲ್ಲ ನಿಮ್ಮ ಫ್ರೆಂಡ್ ಕೇಳು, ನಿಮ್ಮ ಫ್ರೆಂಡ್ ಏನೋ ಫೋನ್ ನಂಬರ್ ಇದೆ ಕೇಳು, ಇಲ್ಲ ಶ್ರುತಿ ಮ್ಯಾಮ್ಗೆ ಫೋನ್ ಮಾಡಿಕೊಡ್ತೀನಿ.
ಹಾಂ, ನನ್ನ ಫ್ರೆಂಡನ್ನು ಕೇಳಿದೆ, ಇನ್ನೂ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ವಂತೆ, ಅವರು ಡೂಪ್ಲಿಕೇಟ್ ಕೊಟ್ಟಿದ್ದಾರಂತೆ.
ಹ್ಞೂ ಹ್ಞೂ
ನಮ್ಮ ಮ್ಯಾಮು ಈಚೆ ನಿಂತಿದ್ರು ನನ್ನ ಅದೃಷ್ಟಕ್ಕೆ.
ಹಾಂ, ಯಾವ ಮ್ಯಾಮು?
ಎಲ್ಲ ಮ್ಯಾಮ್ನು ಮಾತಾಡ್ಸ್ಕೆಲ್ಲ ನಮ್ಮ ಇಂಗ್ಲೀಷ್ ಮ್ಯಾಮು ನಮ್ಮ ಮ್ಯಾಮ್ನ ಹೋಗಿ ಮಾತಾಡ್ಸ್ಕೊಂಡು ಅದನ್ನು ಕೇಳಿದೆ.
ಹ್ಞೂ, ಶ್ರುತಿ ಮ್ಯಾಮ್ ಸಿಕ್ಕಿದ್ರಾ?
ಹ್ಞೂ
ಏನಂದರು ಶ್ರುತಿ ಮ್ಯಾಮು?
ನೀ ಅಂದಿಲ್ಲ.
ಕೇಳಲಿಲ್ವ ಅದು?
ಗಣಪತಿ ಹಬ್ಬಕ್ಕೆ ಆರ್ಸ್ಕೇಟ್ ಹಾಕಿದ್ರಲ್ಲ, ಜಸ್ವಂತಲ್ಲ ಫೋನ್ ಜ್ವರ ಬಂದ್ಬಿಡ್ತಲ್ಲ ಅವತ್ತು.
ಹ್ಞೂ.
ಗಣೇಶ ಹಬ್ಬ ಆರ್ಕೆಸ್ಟ್ರಾ ಹಾಕಿದ್ದು ಜ್ವರ ಬಂದಂಗೆ ಆಗೋಯ್ತು ಅನ್ನಲ್ಲ ನೈಟು.
ಹ್ಞೂ.
ಅವತ್ತು ನನ್ಗೆ ಆಗ್ತಿರ್ಲಿಲ್ಲ, ಅದಕ್ಕೆ ಅಚ್ಚು ಅವತ್ತು ಫೋನ್ ಹಾಕಿದ್ರು ಅಚ್ಚುಗಿವರು.
ಹ್ಞೂ.
ಅದಕ್ಕೆ ಅವತ್ತು ಆಗ್ತಿಲ್ಲ, ಅವತ್ತು ಬಂದೆ ಡೈರೆಕ್ಟ್ ಮನೆಗೆ ಬಂದ್ಬಿಟ್ಟು ಹಿಂಗೆ.
ಹ್ಞೂ.
ಅದಕ್ಕೆ ಮ್ಯಾಮ್ ಇಲ್ಲ ಮ್ಯಾಮ್, ಮತ್ತು ಅವತ್ತು ಆಗ್ತಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ಹಂಗಾಯ್ತು, ಇಲ್ಲಾಂದ್ರೆ ಮಾತಾಡ್ತಿದ್ದೆ ಅಂದೆ.
ಹ್ಞೂ.
ಅದಕ್ಕೆ ಅಚ್ಚು ಕೇಳ್ತಿದ್ದೆ ಕೌಶಿಯಲ್ಲಿ ನೋಡ್ಸು ಅಂತ. ಇಲ್ಲ ಮ್ಯಾಮ್ ಅಷ್ಟೊತ್ತಿಗೆ ಹೊಂಟೋಗಿದ್ದೆ ಅಂದೆ. ಹೌದಾ, ಮತ್ತೆ ಈ ಸರಿ ಬರ್ಡೇಗೆಲ್ಲ ಯಾಕೆ
ಹ್ಞೂ. ಶ್ರುತಿ ಮ್ಯಾಮ್ ಕೇಳ್ದ ಮಾಸ್ಕಾರ್ದು? ಅವರೇನಂದ್ರು?
ಅವರೇ ಗ್ರೂಪ್ಗೆ ಹಾಕ್ತಾರಂತವ್ರು.
ಹ್ಞೂ, ಸರಿ. ಏನಂದ ಅಚ್ಚು?
ಅಚ್ಚು ಅದೇನನ್ಸ್ತು ಈ ಸರಿ ಕೋಪ ಮಾಡ್ಕೊಬಿಟ್ಟು, ಈ ಸರಿ ಬರ್ಡೇ ಎಲ್ಲೂ ಬೇಡ, ನೀವು ಮಾತ್ರ ಯಾವಾಗಲೂ ಹೋಟ್ಲಲ್ಲಿ ಮಾಡ್ಕೊಡ್ತೀರಾ, ನಾನು ಹೆಸರು ಹೋಟ್ಲಲ್ಲೇ ಮಾಡ್ಕೊಡ್ತೀನಿ, ಒಳ್ಳೆ ಹೋಟ್ಲು ಕರ್ಕೊಂಡು ಹೋಗಿ ಅಂತ ಕರ್ಕೊಂಡು ನಾನಂದೆ.
ಹಾಂ. ಹಾಂ, ಅದಕ್ಕೆ
ಎಲ್ಲೋ ಬೇಜಾರು ಮಾಡ್ಕೊಂಡಿರ್ಬೇಕು ಅವನು.
ಹೋಟ್ಲಲ್ಲಿ ಮಾಡ್ಕೊಂಡಂತ.
ಹಾಂ, ನಾವು ಹೋಗ್ತಾ ಇರ್ಲಿಲ್ವಲ್ಲ, ಇಲ್ಲಿದ್ದಾಗ ಹೋಗ್ತಾ ಇದ್ವಿ ಆಗಾಗ, ಈಗ ಹೊಸ ಮನೆಯಾಗೂ ತುಂಬ ಸತಿ ಹೋಗ್ತಾ ಇದ್ವಿ, ಈಗ ಹೋಗ್ತಾ ಇಲ್ಲಲ್ಲ ಯಾರೂ.
ಹ್ಞೂ. ಹಾಂ. ಹಾಂ.
ಎಲ್ಲ ತುಂಬ ಬೇಜಾರಾಗ್ತಿರ್ಬೇಕು ಅದಕ್ಕೆ ಅಂದೆ. ಹಾಂ ಇರ್ಬೋದು ಅಂತ ಮಾತಾಡ್ಕೊಂಡು ಬಂದ್ವಿ.
ಹ್ಞೂ, ರಜಕ್ಕೆ ಕಳ್ಸಕ್ಕೆ ಹೇಳ್ಬೇಕಿತ್ತು ಮ್ಯಾಮ್ನ.
ನೆಕ್ಸ್ಟ್ ವಾರ ಅಲ್ಲ ಅಂತೆ ರಜಾ, ದಸರಾ ರಜಾ ವಾರ ಅಲ್ಲ, ಅಲ್ಲ ನೆಕ್ಸ್ಟ್ ವಾರ.
ಹಾಂ, ನೆಕ್ಸ್ಟು ಮತ್ತೆ ಅದೇ ನೆಕ್ಸ್ಟ್ ವಾರ ಫುಲ್ಲು ಇರುತ್ತೆ. ನೆಕ್ಸ್ಟು ಯಾವಾಗ ತನಕ ಗೊತ್ತಾ? ಶುಕ್ರವಾರ ತನಕನೂ ಇರುತ್ತೆ, ಗುರುವಾರ ಶುಕ್ರವಾರ.
7ರಿಂದ ಎಷ್ಟನೇ ತಾರೀಕು ಅವ್ರು ಹೇಳಿದ್ದು? 14? ಬನ್ನಿ ಇಲ್ಲಿ ಹಂಗೆ ಬನ್ನಿ ಬನ್ನಿ.
ಹಾಂ, 10 10.
7ರಿಂದ 10 ಅಲ್ಲ, 7ರಿಂದ 13ವರೆಗೂ ಹೇಳಿದ್ರು.
ಹಾಂ. ಹಾಂ.
ಅಂದ್ರೆ 6 ಇನ್ಕ್ಲೂಡ್ ಆಗುತ್ತೆ ಹೇಳಿದ್ದು.
ಹ್ಞೂ. ಹ್ಞೂ.
ಆಮೇಲೆ ಈಗ ಏನ್ ಮಾಡ್ಬಿಟ್ರು, ಟೆಸ್ಟ್ ಅನ್ನ ಇಲ್ಲಿಂದ ಏನೋ ಸ್ಟಾರ್ಟ್ ಆಗುತ್ತೆ.
21st.
ಹಾಂ, 21st 22nd ಇರಬೇಕು.
ಹ್ಞೂ.
ಆವಾಗ ಅದಕ್ಕೆ ಏನಾಗ್ಬಿಟ್ರು ಈ ರಜೆ ಕೊಡ್ತಾರೆ.
ಎಲ್ಲಿ 21st ರಜನಾ? ಅದೇ
14, 15, 16, 17, 18, 19, 20
ಅದೇ 1 ವೀಕು.
ಈ ದಿವಸ ರಜೆ ಹಾಕ್ಬಿಟ್ಟು ಆರಾಮಾಗಿ ಹೋಗ್ಬೋದಾಗಿತ್ತು. ನಾನು ನೋಡ್ರಿ ಈ ಡೇಟ್ ಮೇಲೆ ಬಿದ್ದು ಇಲ್ಲಿ ಬಿದ್ದು ಈಗ ಇವತ್ತಿಗೆ ಹೋಗ್ತೀನಿ, ರಜಾ ಬೀಳಲ್ಲ.
ಹ್ಞೂ.
1 2 3 ದಿವಸ ರಜೆ ಬೀಳುತ್ತೆ. ಬರೋದೇ ಮಂಡೇ ಟ್ಯೂಸ್ಡೇ ಬೆಳಿಗ್ಗೆ ಬರ್ತೀವಿ.
ಸರಿ ಸರಿ.
ಕಲ್ಗೆ ನೋಡಿ ನೆಕ್ಕತ್ತ ಏನು ಭಯನೇ ಬಿದ್ದಿಲ್ಲ.
ಇಲ್ಲ, ಅವಳೇನೋ ಎದ್ರುಕೊಂಡೋಳ, ನಂಗೆ ಪಕ್ಕ ಗೊತ್ತು ಅಲ್ಲ ಗುಮ್ಮ?
ಜ್ಯೂಸ್ ಆಯ್ತಾ ರೈಟು?
ಹ್ಞೂ, ಗೊತ್ತಿಲ್ಲ. ಇಲ್ಲಾಂದ್ರೆ ಅವಳು ಕಿರ್ಚಲ್ಲ. ಏ ಗುಮ್ಮಿ ಬಾ ಗುಮ್ಮ.
ಗುಮ್ಮ
ಏಯ್,
ಆ ಜೊತೆಗಾರನೆಲ್ಲ ಕಡೆ ಏನಲ್ಲ.
ಎಲ್ಲ ಕೆಳಗಡೆ ಆಟ ಆಡ್ತಿದ್ದಾರೆ, ಈಗ ತಾನೇ ಹೋಗಿ ಬಂದೆ.
ಇರಮ್ಮ ಗುಮ್ಮ ಹೋಗಮ್ಮ.
ಇವಾಗ ಬರ್ತಾರೆ ನೋಡು.
ನಾಮ ಬರಬೇಕಲ್ಲ ಫಸ್ಟು. ಅಯ್ಯ, ಹಾಂ, ಅಂದ್ಲು. ಹಾಂ, ಎಂಟ್ರಿ ಕೊಟ್ಟರು ನಾಲ್ಕು ಜನ. ಸ್ವಲ್ಪ ಹಾಕೋ.
ನಾಲ್ಕರಲ್ಲಿ ಎರಡು ಧೈರ್ಯವಾಗಿ ತಿಂತವೆ.
ನಾಮ ಧೈರ್ಯವಾಗಿ ತಿನ್ನೋದು, ಇವರೆಲ್ಲ ಎದ್ರುಕೊಂಡೆ.
ಅಯ್ಯೋ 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 ಅಯ್ಯೋ, ಹೊಂಟೋಯ್ತದ ಹಂಗೆ ಹಿಂಗೆ ಹಿಂಗೆ ಅವನಕ್ಕೂ ಅಂತೈತವಲ್ಲ ಅಲ್ಲಿ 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 ಅಲ್ಲಿ.
ಅಲ್ಲಿ ನೋಡಿ ಹೆಂಗೆ ತಿಂತಾವಳೆ ನೋಡು ನೋಡು. ಚೈನೀಸ್ ಅವರು ಮಟನ್ ನುಂಗ್ತಾರಲ್ಲ ಹಂಗೆ.
ಹಿಂಗ್ ನೆಟ್ಟಿಗೆ ಲೈನಾಗಿ ಇಟ್ಬಿಟ್ಟಿದ್ರ ಮುಂದೆ ಎಲ್ಲ ಒಂದೇ ಸರಿ ಬಾಚ್ಕೊಂಡಿರ್ತದೆ.
ಕರ್ಗಿ ಹಿಡ್ಕೋತಾರೆ ಅಂತ ಭಯ ಅವಳಿಗೆ.
ಈ ಮಾಡೋದಕ್ಕೆ ಏನ್ ಭಯ, ಕೈ ಸಿಗುತ್ತ.
ನಾಮದ ಬೆಕ್ಕು ಥರನೇ ಇನ್ನೊಂದು ಬೆಕ್ಕಿದೆ ಅಂತ ಹೇಳಿದ್ನಲ್ಲ, ನೋಡಿ ಇದೇ ಬೆಕ್ಕು. ಕತ್ತಲೆ ಆಗಿರೋದ್ರಿಂದ ಅದು ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆದರೆ ಸೇಮ್ ಇದೇಗಿದೆ ಅದೇ ಥರನೇ ಇದೆ. ಅದೇ ಸ್ವಲ್ಪ ದಪ್ಪ ಇದೆ, ಅದು ಗುಂಡು ಗುಂಡಕ್ಕಿದೆ, ಇದ್ರ ಥರ ಇಲ್ಲ, ಇದು ಸ್ವಲ್ಪ ಒಣಕೊಂಡಿರೋ ಥರ ಇದೆ. ಅಲ್ಲಿ ನೋಡಿ ಕೆಳಗಡೆ ನಿಂತಿದೆ. ನಾನು ಬ್ಯಾಟ್ರಿ ಆನ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಆ ಥರ ಕಾಣಿಸ್ತಾ ಇರೋದು. ನಾನು ಇದೆಲ್ಲ ಏನು ಮಾಡ್ತು, ಮೇಲೆ ಫುಡ್ ತಿಂತಾಯಿತ್ತು. ನಾನು ಅದಕ್ಕೆ ಕೆಳಗಡೆ ಅದಕ್ಕೆ ಹಾಕ್ಬಿಡೋಣ, ಅದು ಸ್ವಲ್ಪ ತಿನ್ನಲಿ ಅಂತೇಳಿ ಫುಡ್ ತೊಗೊಂಡೋಗಿ ಹಾಕಿದರೆ ಅಲ್ಲಿ ತಿಂತಾಯಿತ್ತು. ಆಮೇಲೆ ನಾನು ಅಲ್ಲಿ ತಿಂತಾ ಇದೆಯಲ್ಲ, ಇಲ್ಲಿ ಸ್ವಲ್ಪ ಹಾಕ್ಬಿಡೋಣ ಅಂತೇಳಿ ಬಂದರೆ ನೋಡಿದ್ರೆ ಇಲ್ಲಿ ಬಂದುಬಿಟ್ಟು ತಿಂತಾಯಿದೆ. ಪಾಪ ಅದು ಸುಮಾರೊತ್ತು ಸ್ಟೆಪ್ ಹತ್ರನೇ ಇತ್ತು. ನಾನು ಕರಿತಾ ಇದ್ದೀನಿ ಬರಲಿ ಮೇಲೆ ಅಂತೇಳಿ. ಬಂದು ತಿನ್ನೋಕ್ಕೆ ನೋಡಿ ಇಲ್ಲಿ ನಿಂತ್ಕೊಂಡಿದೆ ಹೆದ್ರುಕೊಂಡು. ಹೋಗುತ್ತೆ ಜೊತೆಲೆಲ್ಲ, ಎಲ್ಲರೂ ಸೇರಿಕೊಂಡು ಜೊತೇಲಿ ಆಟ ಆಡುತ್ತೆ. ಆದರೆ ತಿನ್ನುವಾಗ ಮಾತ್ರ ಬೇಡ ಅಂತ ಇದು. ನೋಡಿ ಈಗ ಹೋಗ್ತಾ ಇದೆ ನೋಡಿ. ಹೋದ್ಮೇಲೆ ನಮ್ಮ ಕರ್ಗಿ ನೋಡಿ ಯಾವ ಥರ ಮಾಡ್ತಾಳೆ ಅಂತೇಳಿ ಫುಲ್ಲು ಕಚ್ಚಕ್ಕೆ ಹೋಗ್ಬಿಡ್ತಾಳೆ ಅದನ್ನು. ನೋಡಿ ಇವಾಗ ನೋಡಿ ನೋಡಿ ತಿಂತಾಯಿದೆ ನೋಡಿ. ಅವಳು ಬೇರೆ ಬೇಕು ಅಂತ ಅದಕ್ಕೆ ಗೊತ್ತು ನೋಡಿ ಹೆಂಗೆ ಮಾಡಿದ್ಲು ಕರ್ಗಿ ನೋಡಿ. ಎಷ್ಟು ಒಂದೊಂದ್ಸರಿ ಸೈಲೆಂಟಾಗಿರ್ತಾಳೆ, ಯಾವ ಥರ ಮಾಡಿಬಿಟ್ಲು ಅಂತೇಳಿ. ನಾನು ಮತ್ತೆ ಅದನ್ನು ಕರೆದೆ, ಬರಲಿಲ್ಲ ಅದು, ಹೆದ್ರುಕೊಂಡು ಕೆಳಗಡೆನೇ ನಿಂತಿತ್ತು. ಈ ಥರ ಆಟ ಆಡಬೇಕಾದ್ರೆ ಮಾತ್ರ ಜೊತೆ ಬೇಕು, ಇಲ್ಲಾಂದರೆ ಬೇಡ ಇದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದರೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.